Bollywood box office Sultan Salman Khan ಅವರಿಗೆ ಅಟ್ಲೀ ಅವರು ಸಿನಿಮಾ ಮಾಡ್ತಾರಂತೆ. ಸೌತ್ ಸಿನಿಮಾ ಇಂಡಸ್ಟ್ರಿ ಜೊತೆಗೆ ನಾರ್ತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ತರದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಹರಿದಾಡ್ತಾ ಇದೆ. ಸೊ ಬಾಯ್ಜಾನ್ಗೆ ಆಕ್ಷನ್ ಕಟ್ ಹೇಳೋದಕ್ಕೆ ಜವಾನ್ ಸಿನಿಮಾದ ಕ್ರಿಯೇಟರ್ ಡೈರೆಕ್ಟರ್ ಅಟ್ಲೀ ಅವರು ರೆಡಿ ಆಗಿದ್ದಾರಂತೆ. ಫಿಕ್ಷನ್ ಹಾಗೂ ಫ್ಯಾಂಟಸಿ ಲೋಕವನ್ನ ಕಟ್ಟಿಕೊಡೋದಕ್ಕೆ ಅಟ್ಲೀ ಅವರು ಕಳೆದ ಒಂದು ವರ್ಷದಿಂದ ತಯಾರಿ ಮಾಡ್ಕೊಳ್ತಾ ಇದ್ದಾರಂತೆ. ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಸೌತ್ ಸಿನಿಮಾ ಇಂಡಸ್ಟ್ರಿಯ ಸೆನ್ಸೇಷನಲ್ ಹಾಗೂ ಸ್ಟಾರ್ ಡೈರೆಕ್ಟರ್ಗಳ ಪಟ್ಟಿಯಲ್ಲಿ ಅಟ್ಲೀ ಅವರು ಕೂಡ ಒಬ್ರು. ರಾಜಾ ರಾಣಿ, ತೇರಿ, ಬಿಗಿಲ್, ಮರ್ಸಲ್, ಎಲ್ಲದಕ್ಕಿಂತ ಹೆಚ್ಚಾಗಿ ಜವಾನ್ ಅಂತಹ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕೊಟ್ಟಂತಹ ಸಾರಥಿ ಅಟ್ಲೀ ಅವರು. ಜವಾನ್ ಸಿನಿಮಾದ ನಂತರ ಅಟ್ಲೀ ಅವರು ಯಾರಿಗೆ ಡೈರೆಕ್ಷನ್ ಮಾಡ್ತಾರೆ, ಯಾವ ಸೂಪರ್ ಸ್ಟಾರ್ಗೆ ಆಕ್ಷನ್ ಕಟ್ ಹೇಳ್ತಾರೆ, ಈ ತರದ ಕುತೂಹಲದ ಪ್ರಶ್ನೆ ಅವರ ಅಭಿಮಾನಿಗಳನ್ನ ಮಾತ್ರವಲ್ಲ ಸಿನಿಮಾ ಪ್ರೇಮಿಗಳನ್ನು ಕೂಡ ಕಾಡ್ತಾ ಇದೆ. ಸದ್ಯ ಒಂದು ಸುದ್ದಿ ಹೊರಬಿದ್ದಿದೆ, ಅದೇನಂದ್ರೆ next cinema Bollywood box office Sultan Salman Khan ಅವರಿಗೆ ಅಟ್ಲೀ ಅವರು ಸಿನಿಮಾ ಮಾಡ್ತಾರಂತೆ. ಎಸ್, ಇದು ಅಧಿಕೃತವಾಗಿ ಸಿನಿಮಾ ಟೀಮ್ ಕಡೆಯಿಂದ ಅಥವಾ ಅಟ್ಲೀ ಅವರ ಕಡೆಯಿಂದ ಅಥವಾ ಸಲ್ಮಾನ್ ಖಾನ್ ಕಡೆಯಿಂದ ಇನ್ನೂ ಹೊರಬಿದ್ದಿಲ್ಲ. ಆದ್ರೆ ಸೌತ್ ಸಿನಿಮಾ ಇಂಡಸ್ಟ್ರಿ ಜೊತೆಗೆ ನಾರ್ತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ತರದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಹರಿದಾಡ್ತಾ ಇದೆ. ಸೊ ಬಾಯ್ಜಾನ್ಗೆ ಆಕ್ಷನ್ ಕಟ್ ಹೇಳೋದಕ್ಕೆ ಜವಾನ್ ಸಿನಿಮಾದ ಕ್ರಿಯೇಟರ್ ಡೈರೆಕ್ಟರ್ ಅಟ್ಲೀ ಅವರು ರೆಡಿ ಆಗಿದ್ದಾರಂತೆ. ಈ ಸಿನಿಮಾ ಪುನರ್ಜನ್ಮದ ಕಥೆಯನ್ನ ಒಳಗೊಂಡಿದೆಯಂತೆ. ಈ ಹಿಂದೆ ಭಾರತೀಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪುನರ್ಜನ್ಮದ ಕುರಿತಾದ ಸಾಕಷ್ಟು ಸಿನಿಮಾಗಳು ಬಂದಿದ್ದಾವೆ. ಅದರಲ್ಲಿ ನಾವು ಎಕ್ಸಾಂಪಲ್ ಆಗಿ ಮಗಧೀರ ಸಿನಿಮಾವನ್ನ ಕೊಡ್ಬೋದು. ಸೊ ಮಗಧೀರದಂತೆಯೇ ಇದು ಕೂಡ ಪುನರ್ಜನ್ಮದ ಕಥೆಯಂತೆ. ಪಾಸ್ಟ್ ಅಂಡ್ ಪ್ರೆಸೆಂಟ್ ಸಿಚುಯೇಷನ್ ಜೊತೆಗೆ ಫಿಕ್ಷನ್ ಹಾಗೂ ಫ್ಯಾಂಟಸಿ ಲೋಕವನ್ನ ಕಟ್ಟಿಕೊಡೋದಕ್ಕೆ ಅಟ್ಲೀ ಅವರು ಕಳೆದ ಒಂದು ವರ್ಷದಿಂದ ತಯಾರಿ ಮಾಡ್ಕೊಳ್ತಾ ಇದ್ದಾರಂತೆ. ಸೊ ಈ ಸಿನಿಮಾಗೆ ಬಂಡವಾಳ ಹೂಡೋರು ಯಾರು, ಪ್ರೊಡ್ಯೂಸರ್ ಬಗ್ಗೆ, ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಲಭ್ಯ ಆಗಿಲ್ಲ. ಆದ್ರೆ ಸಲ್ಮಾನ್ ಖಾನ್ ಹಾಗೂ ಅಟ್ಲೀ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರುತ್ತೆ ಅನ್ನುವಂಥ ತಾಜಾ ಸಮಾಚಾರ ಮಾತ್ರ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಜವಾನ್ ಸಿನಿಮಾ ಬಗ್ಗೆ ನಾವು ಮಾತಾಡ್ಲೇಬೇಕು. ಕಳೆದ ವರ್ಷ 1250ಕ್ಕೂ ಹೆಚ್ಚು ಕೋಟಿ ಕಲೆಕ್ಷನ್ ಮಾಡಿದಂತಹ ಸಿನಿಮಾ. ಈ ಸಿನಿಮಾದಿಂದ ಕಿಂಗ್ ಖಾನ್ ಶಾರುಖ್ ಖಾನ್ ಅವರು ಫಿನಿಕ್ಸ್ ನಂತೆ ಎದ್ದು ಬಂದ್ರು. ಅಂದ್ರೆ ಸೋಲಿನ ಸುಳಿಗೆ ಸಿಲುಕಿದ್ದಂತ ಶಾರುಖ್ ಖಾನ್ ಅವರನ್ನ ಮೇಲಕ್ಕೆ ಎತ್ತುವಲ್ಲಿ ಅಥವಾ ಹಳೆ ಫಾರ್ಮ್ಗೆ ತರುವಲ್ಲಿ ಅಟ್ಲೀ ಅವರ ಪಾತ್ರ ಬಹಳ ದೊಡ್ಡದು ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಚೆನ್ನೈ ಎಕ್ಸ್ಪ್ರೆಸ್ ಸಿನಿಮಾದ ನಂತರ ಸಾಕಷ್ಟು ಸಿನಿಮಾ, ಫ್ಯಾನ್ ಇರ್ಲಿ, ದಿಲ್ವಾಲೆ ಇರ್ಲಿ, ರಯೀಸ್ ಇರ್ಲಿ, ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತಾನೆ ಬಂದ್ರು ಕೂಡ ಸುಮಾರು 8-10 ಸಿನಿಮಾಗಳು ನೆಲಕಚ್ಚಿ ಅಂದ್ರೆ ಬಾಕ್ಸ್ ಆಫೀಸ್ ನಲ್ಲಿ ದೊಡ್ಡ ಮಟ್ಟದ ಕಲೆಕ್ಷನ್ ಮಾಡ್ಲಿಲ್ಲ, ಮತ್ತೆ ಫ್ಲಾಪ್ ಲಿಸ್ಟ್ಗೆ ಸೇರಿದ್ವು. ಸೊ ಒಂದ್ ರೀತಿಲಿ ಈ ಸಿನಿಮಾ ಇಂಡಸ್ಟ್ರಿನೇ ಬೇಡ ಅನ್ನೋ ಗೋಜಿಗೆ ಹೋಗಿದ್ರು ಕಿಂಗ್ ಖಾನ್ ಅವರು. ಅದೇ ಸಮಯಕ್ಕೆ ಪಠಾಣ್ ಸಿನಿಮಾ ಬಂತು. ಪಠಾಣ್ ಸಿನಿಮಾದಿಂದ ಅವರು ಮತ್ತೆ ಫಿನಿಕ್ಸ್ ತರ ಎದ್ದು ಬಂದ್ರು, ಹಳೆ ಫಾರ್ಮ್ಗೆ ಬಂದ್ರು, ಅದೇ ಕ್ರೇಜ್ ಮತ್ತೆ ಶುರುವಾಯ್ತು. ಅದೇ ಟೈಮಿಗೆ ಜವಾನ್ ಸಿನಿಮಾ ಬಂತು ಅಟ್ಲೀ ಅವರ ಡೈರೆಕ್ಷನ್ ಅಲ್ಲಿ. ಅದು ಕೂಡ ದೊಡ್ಡ ಮಟ್ಟದ ಕಲೆಕ್ಷನ್ ಮಾಡ್ತು, ಅಂದ್ರೆ ಸಾವಿರಾರು ಕೋಟಿ ಕಲೆಕ್ಷನ್ ಮಾಡ್ತು. ಸೊ ಶಾರುಖ್ ಖಾನ್ ನಂತರ ಈಗ ಸಲ್ಮಾನ್ ಖಾನ್ ಸರದಿ. ಸಲ್ಮಾನ್ ಕೂಡ ಸೋಲಿನ ಸುಳಿಗೆ ಸಿಲುಕಿದ್ದಾರೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಟೈಗರ್ ಜಿಂದಾ ಹೇ ಸಿನಿಮಾ ಜೊತೆಗೆ ದಬಾಂಗ್ 3 ಸಿನಿಮಾ, ಅನಂತರ ಅವರು ಕೂಡ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ್ರು ಕೂಡ ಅವ್ರಿಗೂ ಕೂಡ ಅಷ್ಟೊಂದು ದೊಡ್ಡ ಮಟ್ಟದ ಯಶಸ್ಸು ಸಿಗ್ತಾ ಇಲ್ಲ. ಸುಲ್ತಾನ್ ಸಿನಿಮಾ ಮತ್ತೆ ಬಜರಂಗಿ ಭಾಯಿಜಾನ್ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದ್ವಲ್ಲ, ಅದೇ ತರದ ಕಲೆಕ್ಷನ್ ಮತ್ತೆ ಅಷ್ಟು ದೊಡ್ಡ ಮಟ್ಟದ ಕ್ರೇಜ್ಗಾಗಿ ಸಲ್ಮಾನ್ ಖಾನ್ ಕೂಡ ಎದುರು ನೋಡ್ತಾ ಇದ್ದಾರೆ. ಸೊ ಅವರು ಕೂಡ ಒಂದು ದೊಡ್ಡ ಸಕ್ಸಸ್ಗಾಗಿ ಎದುರು ನೋಡ್ತಾ ಇರುವ ಹೊತ್ತಲ್ಲೇ ಅಟ್ಲೀ ಅವರ ಜೊತೆ ಕೈ ಜೋಡಿಸಿದ್ದಾರೆ ಅನ್ನುವಂಥ ಸುದ್ದಿ ಕೇಳಿ ಬರ್ತಾ ಇದೆ. ಇದು ನಿಜಾನಾ ಅಥವಾ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡೋರ್ಗೂ ಕಾಯ್ಬೇಕಾ ಗೊತ್ತಿಲ್ಲ. ಬಟ್ ಶಾರುಖ್ ಆಯ್ತು, ಈಗ ಸಲ್ಮಾನ್ ಸರದಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ ನಮ್ಮ ತಲೈವ ಅಥವಾ ಉಲಗ ನಾಯಕನ್ ಕಮಲ್ ಹಾಸನ್ ಅವರು ಸ್ಪೆಷಲ್ ಅಪಿಯರೆನ್ಸ್ ಮಾಡ್ತಾರೆ ಅನ್ನುವಂಥ ಸುದ್ದಿ ಕೂಡ ಹೊರಬಿದ್ದಿದೆ. ಇವಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸದ್ಯದಲ್ಲಿ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಲ್ಟಿ ಸ್ಟಾರ್ ಟ್ರೆಂಡ್ ಜೋರಾಗಿ ನಡೀತಾ ಇದೆ. ಸಾಕಷ್ಟು ಜನ ಸೂಪರ್ ಸ್ಟಾರ್ಗಳನ್ನ ಒಂದೇ ವೇದಿಕೆ ಮೇಲೆ ಅಥವಾ ಒಂದೇ ಸ್ಕ್ರೀನ್ ಮೇಲೆ ತರುವಂತ ಕೆಲಸವನ್ನ ನಿರ್ದೇಶಕರು ಮಾಡ್ತಾ ಇದ್ದಾರೆ. ಆ ಸಾಲಿಗೆ ಅಟ್ಲೀ ಮತ್ತು ಸಲ್ಮಾನ್ ಖಾನ್ ಕಾಂಬಿನೇಷನ್ ಅಲ್ಲಿ ಬರ್ತಕ್ಕಂಥ ಸಿನಿಮಾ ಕೂಡ ಸೇರ್ಕೊಳ್ಳುತ್ತೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಅಟ್ಲೀ ಅವ್ರ ಬಗ್ಗೆ ಮಾತಾಡ್ಲೇಬೇಕು. ಹಿಂದೊಮ್ಮೆ ಹೇಳ್ತಾ ಇದ್ರು ಅವರು, ಅಂದ್ರೆ ಜವಾನ್ ಸಿನಿಮಾ ಬಂದಂತ ಟೈಮಲ್ಲಿ ಮನ್ನತ್ ಮನೆ ಮುಂದೆ ನಿಂತ್ಕೊಂಡು ಫೋಟೋ ತಗೊಂಡಿದ್ದೆ ನಾನು. ಮುಂದೊಂದು ದಿನ ಅದೇ ಮನ್ನತ್ ಮನೆಯ ಗೇಟು ನನಗಾಗಿ ತೆಗೆಯುತ್ತೆ ಅಂತ ಗೊತ್ತಿರ್ಲಿಲ್ಲ. ಸೊ ಆ ಥರದ್ದೊಂದು ಅದೃಷ್ಟದ ಬಾಗ್ಲ ತೆಗೀತು ನನಗೆ, ಕಿಂಗ್ ಖಾನ್ ಶಾರುಖ್ ಖಾನ್ ಅವರಿಗೆ ಆಕ್ಷನ್ ಕಟ್ ಹೇಳುವಂತ ಅವಕಾಶ ಸಿಕ್ತು ಅಂತ ಜವಾನ್ ಸಿನಿಮಾ ಟೈಮ್ ಸಂದರ್ಭದಲ್ಲಿ ಹೇಳಿದ್ರು. ಶಾರುಖ್ ಖಾನ್ ಕೂಡ ಅಟ್ಲೀ ಅವರ ಕ್ರಿಯೇಟಿವಿಟಿನ, ಅವರ ಮತ್ತೆ ಅವರ ಹಾರ್ಡ್ ವರ್ಕ್ನ, ಅವರ ಪರಿಶ್ರಮವನ್ನ ಮತ್ತೆ ಅವರ ಶಕ್ತಿನ, ಅವರ ಕ್ಯಾಲಿಬರ್ನ ಹಾಡಿ ಹೊಗಳಿದ್ರು. ಇದೀಗ ಸಲ್ಮಾನ್ ಖಾನ್ ಅವರ ಸರದಿ. ಸೊ ನೋಡ್ಬೇಕು ಅಂದ್ರೆ ಅವತ್ತೊಂದು ದಿನ ಅಂದ್ರೆ ಸಿನಿಮಾ ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡು ಇಂಡಸ್ಟ್ರಿಗೆ ಬಂದು ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ, ಶಂಕರ್ ಸರ್ ಜೊತೆ ಕೆಲಸ ಮಾಡ್ತಾ, ಸೊ ಮನ್ನತ್ ಮನೆಯ ಮುಂದೆ ಫೋಟೋ ತೆಗೆದುಕೊಂಡಂತ ವ್ಯಕ್ತಿ ಕೊನೆಗೆ ಮನ್ನತ್ ಮನೆ ಅವ್ರಿಗಾಗಿ ಬಾಗಿಲು ತೆಗೀತೆ ಅಂತಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಅಟ್ಲೀ ಅವರ ಒಂದು ಸಿನಿ ಜರ್ನಿ ಏನ್ ತಮಾಷೆ ಮಾತಲ್ಲ. ಇನ್ ಈಗ ಸಲ್ಮಾನ್ ಖಾನ್ ಮನೆಗೆ ಹೋಗುವಂತ ಅವಕಾಶ ಸಿಗ್ತಾ ಇದೆ. ಸೊ ಸಲ್ಮಾನ್ ಖಾನ್ ಬಾಲಿವುಡ್ ಬಾಕ್ಸ್ ಆಫೀಸ್ ಸುಲ್ತಾನ್ ಏನೇ ಆಗಿರ್ಬೋದು, ಐದಾರು ಸಿನಿಮಾ ನೆಲೆ ಕಚ್ಚಿರ್ಬೋದು, ಆದ್ರೆ ಅವ್ರು ಯಾವತ್ತಿಗೂ ಕೂಡ ಬಾಲಿವುಡ್ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾದು ನೋಡ್ಬೇಕು. ಈಗ ಒಂದು ದೊಡ್ಡ ಟ್ರೆಂಡ್ ಅಂದ್ರೆ ಸೋಲಿನ ಸುಳಿಗೆ ಸಿಲುಕಿದ ಬಾಲಿವುಡ್ ಸ್ಟಾರ್ಗಳು ಸೌತ್ ಸಿನಿಮಾ ಇಂಡಸ್ಟ್ರಿ ಕಡೆ ಮುಖ ಮಾಡ್ತಾ ಇದ್ರೆ, ಇಲ್ಲಿನ ಸೌತ್ ಸೂಪರ್ ಸ್ಟಾರ್ ಡೈರೆಕ್ಟರ್ಗಳ ಜೊತೆ, ಸ್ಟಾರ್ ಡೈರೆಕ್ಟರ್ಗಳ ಜೊತೆ ಕೈ ಜೋಡಿಸ್ತಾ ಇದ್ರೆ, ಆ ಸಾಲಿಗೆ ಶಾರುಖ್ ನಂತರ ಸಲ್ಮಾನ್ ಖಾನ್ ಸೇರ್ಕೊಳ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಅವರು AR Murugadoss ಜೊತೆ ಕೈ ಜೋಡಿಸಿ ಸಿಕಂದರ್ ಸಿನಿಮಾ ಮಾಡ್ತಾ ಇದ್ದಾರೆ. ಸಿಕಂದರ್ ಸಿನಿಮಾದಲ್ಲಿ ನಮ್ಮ national crush Rashmika Mandanna heroine. Cinema shooting ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದೆ. ಸೊ 2025ಗೆ ಸಿನಿಮಾ ರಿಲೀಸ್ ಆಗುತ್ತೆ ಈದ್ ಹಬ್ಬಕ್ಕೆ ಸ್ಪೆಷಲ್ ಆಗಿ. ಇನ್ನು 2025 ಸಮ್ಮರ್ಗೆ ಅಟ್ಲೀ ಅವರು ಮತ್ತೆ ಸಲ್ಮಾನ್ ಖಾನ್ ಕಾಂಬಿನೇಷನ್ ಸಿನಿಮಾ ಶುರುವಾಗುತ್ತೆ. ಬಹುಕೋಟಿ ವೆಚ್ಚದ ಸಿನಿಮಾ. ಇದೊಂದು ಪುನರ್ಜನ್ಮದ ಕಥೆಯಾಗಿರೋದ್ರಿಂದ ಅಟ್ಲೀ ಅವರ ಕೃಪಕಟಾಕ್ಷದಿಂದ ಸಲ್ಮಾನ್ ಖಾನ್ಗೆ ಮತ್ತೆ ಸಿನಿ ದುನಿಯಾದಲ್ಲಿ ಪುನರ್ಜನ್ಮ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.